ಕರೆಕ್ಟ್.
ಯಾವ ಅಘೋರಿನೂ ಮಾಟ ಮಂತ್ರ ಮಾಡಲ್ಲ, ಕೆಟ್ಟದನ್ನ ಮಾಡಲ್ಲ.
ಹ್ಮ್. ಇದೊಂದು ತಪ್ಪು ಕಲ್ಪನೆ ಇದೆ, ಹಾಗಾಗಿ ನಿಮ್ಮನ್ನು ಕೇಳಿದ್ದು ನಾನು.
ಹೌದು, ಯಾರೇ ಆಗಿರಲಿ ಅಘೋರಿ ಇದ್ದಾನೆ ಅಂತ ಅಂದರೆ ಅವರು ಮೊದಲು ಫಸ್ಟು ಅವ್ರುಗಳನ್ನ ಸ್ವೀಕಾರ ಮಾಡಬೇಕು, ಯಾರೇ ಆಗಿರಲಿ ಅವರು.
ಹ್ಮ್. ಶಿವನ್ ಶಿವನ ಆರಾಧಕರು.
ಈಗ ನಮ್ಮಲ್ಲಿ ಕಡಿಮೆ ದಕ್ಷಿಣ ಭಾರತದಲ್ಲಿ, ಉತ್ತರದಲ್ಲಿ ಎಲ್ಲನೂ ನಾವು ಹೋದ್ವಿ ಅಂದರೆ ಶಿವ ಬಂದ ಅಂತಲೇ ಅನ್ನೋದು.
ಕರೆಕ್ಟ್ ಅಲ್ವಾ? ಹಾಂ ಹಾಂ.
ನಮ್ಮನ್ನು ನೋಡಿದ ತಕ್ಷಣ ಮನೆಗೆ ಶಿವ ಬಂದ ಅಂತಲೇ ಅವರು ಫಸ್ಟು ಈ ಫೋಟೋ ಪೂಜೆ ಮಾಡೋದು, ವಿಗ್ರಹ ಪೂಜೆ ಮಾಡೋದು ಎಲ್ಲ ಬಿಟ್ಬಿಡ್ತಾರೆ, ನಮ್ಮನ್ನೇ ಪೂಜೆ ಮಾಡೋಕ್ಕೆ ಕೂತ್ಕೊತಾರೆ.
ಹ್ಮ್. ಹ್ಮ್ ಹ್ಮ್. ಕರೆಕ್ಟ್.
ಅದು ಮೊದಲು ಪಾಯಿಂಟ್ ತೊಗೊಂಡಿದ್ರೆ ಎಲ್ರೂ ಎಲ್ರಿಗೂ ಒಂದು ರೀತಿ ಒಳ್ಳೆಯದಾಗತ್ತೆ.
ಹ್ಮ್ ಹ್ಮ್.
ಈಗ ನಾಗಸಾಧುಗಳು ತುಂಬ ಜನ ಇದ್ದಾರೆ, ಸಾವಿರಾರು ಮಂದಿ ನಾಗಸಾಧುಗಳಿದ್ದಾರೆ.
ಓಕೆ. ಹ್ಮ್.
ಕೆಲವೇ ಕೆಲವು ಅಘೋರಿಗಳಿರೋದು, ಅದರಲ್ಲಿ ಒಂದು ಅರವತ್ತು ಜನ, ನೂರು ಜನ, ನೂರಿಪ್ಪತ್ತು ಅಷ್ಟೇ ಇರೋದು ಅಘೋರಿಗಳು.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ಮಹಿಳಾ ಅಘೋರಿಗಳು ಅಂತ ಬಂದಾಗ ಈಗ ದಕ್ಷಿಣ ಭಾರತದಲ್ಲಿ ನಾನೊಬ್ಬಳೇ ಮಹಿಳಾ ಅಘೋರಿ ಅಂತ ಸಾಧನೆ ಮಾಡೋಕ್ಕೆ ಬಂದಿದ್ದು.
ಹ್ಮ್. ಹ್ಮ್ ಹ್ಮ್.
ನಾರ್ತಲ್ಲಿ ತುಂಬ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಈಗೀಗ ಎಲ್ಲ ಪ್ರಾರಂಭ ಮಾಡಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾರ್ತಲ್ಲಿ ನಾನು ಯಾರನ್ನೂ ಮಹಿಳಾ ಅಘೋರಿಗಳು ಅಂತ ಅಷ್ಟು ಇದಾಗಿ ಗಮನಿಸಲಿಲ್ಲ, ಯಾರೂ ಬಂದಿಲ್ಲ.
ಹ್ಮ್. ಹ್ಮ್.
ಇತ್ತೀಚೆಗೆ ಎಲ್ಲರೂ ಕೆಲವರು ಬಂದಿದ್ದಾರೆ. ಅವರು ಬೇರೆದು ಅದೆಲ್ಲ ನಮಗೆ ಅವ್ರವ್ರ ಸ್ವಂತ ಇದು ನಮಗೆ ಬೇಕಾಗಲ್ಲ.
ಅದೇ ಅದೇ. ಹ್ಮ್ ಹ್ಮ್.
ಈಗ ಸೌತಲ್ಲಿ ನಾನೊಬ್ಬಳೇ ಬಂದಿದ್ದು.
ಹ್ಮ್ ಹ್ಮ್.
ಸೊ ಇದರಲ್ಲಿ ಸಾಧನೆ ಅಘೋರಿ, ಪೂರ್ಣ ಅಘೋರಿ ಆಗಿರೋರು ಕಡಿಮೆ.